ಏನು ಮಾವಿನ ಮಾವಿನ ಹಣ್ಣು ಬಿಟ್ಟಿಲ್ಲ ರೀ ಇದು?
ಮಾವಿನ ಹಣ್ಣು ಲೆಕ್ಕಿಲ್ಲಾರ್ದೆ ಮಾವಿನ ಹಣ್ಣು ಆಗಿತ್ತು ರೀ.
ಹಾಂ ಹಾಂ
ಹಾಂ, ಇಲ್ಲಿ ದಿನ ಹಿಂಗೆ ನೆಲ ಕಾಲಿ ಕಾಲು ಇಡ್ಲಿಕ್ಕೆ ಬರ್ಲಾರ್ದಂಗೆ ನೋಡಿ ತಿಂದು ತಿಂದು ಒಗದಾರ ಇಲ್ಲಿ.
ಹಾಂ
ಭಾಳ ಅದ್ಭುತ ಅದ ರೀ ಇದ್ರದ್ದು. ಸಣ್ಣದೇ ಅದ ಖರೆ, ಭಾಳ ಚಲೋ ಅದ ರೀ. ಇದು ನರ್ಸರಿ ಮಾಡಿದೇವ್ರಿ ಇಲ್ಲಿ. ನಿಂಬೆ ಸಸಿ ಬೇಕಾದ್ಲಕತ್ತ ರೈತರು ಭಾಳ ಮಂದಿ ಹಿಂಗೆ ಮಾಡಿದೇವು ನೋಡ್ರಿ.
ಹಾಂ
ಐವತ್ತು ಸಾವಿರ ಸಸಿ ಮಾಡಿದೇವ್ರಿ ಇವು.
ಐವತ್ತು ಸಾವಿರ. ಎಷ್ಟು
ಹಾಂ, ಐವತ್ತು ಸಾವಿರ ಸಸಿ ಮಾಡಿದೇವ್ರಿ.
ಐವತ್ತು ಸಾವಿರ.
ಇಪ್ಪತ್ತು ಸಾವಿರ ಮಾರಾಟ ಆಗ್ಯಾವ್ರಿ ಎರಡು ಮೂರು ದಿನದಾಗ ಈಗ.
ಹಾಂ
ಅಷ್ಟೆಲ್ಲ ಹೇರಿ ಕೊಟ್ಟಿದ್ದೇವೆ, ಅಲ್ಲಿ ತೋರಿಸ್ತೀನಿ ರೀ ನಿಮ್ಗೆ.
ಹಾಂ
ಎಷ್ಟು ವರ್ಷದ ಅದಾವ್ರಿ?
ಇವು ಒಂದು ವರ್ಷದ ಸಸಿ ಅದಾವ್ರಿ ಎಲ್ಲ, ಒಂದು ವರ್ಷದ ಸಸಿ ಅವ್ರಿ.
ಎಲ್ಲ ಒಂದು ವರ್ಷ.
ದೊಡ್ಡ ಇದ್ದಿದ್ದು ಬೇರೆ, ಸಣ್ಣ ಇದ್ದಿದ್ದು ಬೇರೆ ಮಾಡಿ ಮಾಡಿ ಇಟ್ಟಿದ್ದಕ್ಕೆ.
ಇವು ದೂರಿನಾರ್ಗು ಯಾಕೆ ಟ್ರಾನ್ಸ್ಪೋರ್ಟೇಷನ್ ನಡೀತಿ
ಹಾಂ ಹಾಂ ರೀ. ಇವು ಮೂರು ಕಿಲೋದು ಅದಾವೆ ರೀ, ಅವು ಒಂದೂವರೆ ಕಿಲೋದು ಅದಾವೆ ರೀ.
ಹ್ಞೂ
ಎಲ್ಲ ಒಂದು ವರ್ಷದ ಕಾಗಜಿ ಲಿಂಬಿ ರೀ ಇದು.
ಇವಕ್ಕೆ ರೋಗಕ್ಕೆ ಔಷಧಿ
ಕಾಗಜಿ ಏನ್ರಿ?
ಎಲ್ಲರೂ ನಿಂಬಿಕಾಯಿ ಬೆಳಿತಾರನ ನಮ್ಗೆ ಅಗಿ ಕುಡ್ರಿ, ಅಗಿ ಮಾಡಿ ಕುಡ್ರಿ ಅಂತನ ಇದು ರೈತರ ಬೇಡಿಕೆಗೆ ಪರಸ ಮಾಡಿದೇವೆ ರೀ.
ಮಾಡಂಗಿಲ್ಲ ಸಲುವಾಗಿ ಮಾಡಿ.
ನಾವೇನಿದು ದುಡ್ಡು ಗಳಿಸ್ಬೇಕು, ಇದರಿಂದ ಲಾಭ ತೊಗೋಬೇಕಂತೇನು ಮಾಡಿಲ್ಲ. ಭಾಳಷ್ಟು ಖರ್ಚು ಮಾಡಿದೆವು, ಆದ್ರೆ ಅದ್ರದ್ದು ಇನ್ನೂ ನಮ್ಗೆ ಉತ್ಪನ್ನ ಅದೇನು ಉಳಿದಿಲ್ಲ.
ಇದು ಲಿಂಬೆ ಹಣ್ಣ್ದಾಗ ಎಷ್ಟು ಇದು ಬರ್ತಾವೆ ಜಾತಿ?
ಜಾತಿ ನಾ ಕೇಳಿದ ಮಟ್ಟಿಗೆ ಒಂದು ನನಗೆ ಗೊತ್ತಿದ್ದಿದ್ದು ಒಂದು ಹತ್ತು ಹನ್ನೆರಡು ಅದಾವೆ ರೀ.
ಹಾಂ
ವೈಜ್ಞಾನಿಕವಾಗಿ ವಿಜ್ಞಾನಿಗಳಿಗೆ ಕೇಳ್ದಕ್ರ ನಲ್ವತ್ತು ಥರ ಅದಾವ ಅಂತ ಹೇಳ್ತಾರೆ ರೀ.
ಹಾಂ ಹಾಂ ಹಾಂ
ಈ ಸದ್ದ ಪ್ರಮಾಲಿನಿ ಅಂಥೇಳಿ ಒಂದು ಅದ, ಸಾಯಿ ಸರ್ಬತ್ತಿ ಅದತ್ತ, ವಿಕ್ರಮ್ ಅದತ್ತ, ಪುಲೆ ಸರ್ಬತ್ತಿ ಅದ, ರಾಜ ಇದು ಅದ, ಬಾ ಇದು ಆಂಧ್ರದವ್ರದ್ದು ಬಾಲಾಜಿ ಅಂಥೇಳಿ ಒಂದು ಅದ ರೀ.
ಹಾಂ ಬಾಲಾಜಿ.
ಹಾಂ
ಇದಕ್ಕೆ ಸೀಡ್ಸ್ ಇಲ್ಲದೊಂದು ಬಂದೈತೆ ಅಂತಾರ, ಅದು ಯಾವ್ದು ರೀ?
ಹಾಂ ಸೀಡ್ಲೆಸ್ ರೀ ಅದು.
ಸೀಡ್ಲೆಸ್.
ಆಮೇಲೆ ಪರ್ಸಿಯನ್ ಲಿಂಬೆ ಥರ, ಆಸ್ಟ್ರಿಯನ್ ಲಿಂಬೆ ಥರ ಎಲ್ಲ ಒಂದೊಂದು ಥರ ಹ್ಞೂ ಬರ್ತಾವೆ.
ಇವು ದೊಡ್ಡ ಸೈಜ್ದು ಬರ್ತಾವ ಅವು ರೀ. ಒಂದು
ಇದು ಇದು ಎಕ್ಸ್ಪೋರ್ಟ್ ಕ್ವಾಲಿಟಿ ಆಗ್ತದೆ ರೀ, ಹೊರಗಿನ ದೇಶಕ್ಕೆ ಹೋಗ್ತದ.
ಹಾಂ
ಇಂಡಿ ಲಿಂಬೆ ಅಂತ ಹೆಸರೇ ಬಂದದ ರೀ, ಜೆ I T I ಸಿಕ್ಕದ ಇದಕ್ಕೆ.
ಅಲ್ಲಿ ಹೌದು.
ಇದು ಇಡೀ ಅಂತಾರಾಷ್ಟ್ರೀಯದೊಳಗೆ ಮಟ್ಟದೊಳಗೆ ಇದಕ್ಕೆ ಭಾಳ ದೊಡ್ಡ ಬೆಲೆ ಅದ ರೀ ಇದಕ್ಕೆ.
ಹ್ಞೂ
ಇದು ಮೀಡಿಯಮ್ ಸೈಜ್ ಆಗ್ತದ, ತೆಳು ತ್ವಾಟಿರ್ತದ, ಜ್ಯೂಸ್ ಭಾಳ ಅಗದಿ ಹೈ ಪ್ರಮಾಣದೊಳಗೆ ಅದ.
ಹ್ಞೂ
ಮತ್ತು ಇದು ಸಿಟ್ರಿಕ್ ಅನ್ನೋದು ಏನು ಇದ್ರೊಳಗೆ ಮೂಲ ದ್ರವ್ಯ ಅದ, ಅದು ಭಾಳ ಹೈ ಪ್ರಮಾಣದಾಗ ಇರೋದ್ರಿಂದ ಇದಕ್ಕೆ ಭಾಳ ಬೇಡಿಕೆ ಅದ ರೀ.
ಹ್ಞೂ
ಹಾಂ, ಅದ್ರ ಸಂಬಂಧ ಇದು ಇಂಡಿ ಲಿಂಬೆ ಅಂತ ಹೆಸರಾಗ್ಯದ.
ಹ್ಞೂ
ಇದು ಎಲ್ಲ ಕಡೆ ಬೆಳೀತದೆ, ಅಲ್ಲಿ ಇಲ್ಲಿ ಅನ್ನಂಗಿಲ್ಲ. ಈ ಉಳ್ಕಿದ್ದೇನು ಇದು ದೊಡ್ಡ ಗಿಡ ಆಗ್ತದೆ ರೀ.
ಹಾಂ ಹಾಂ
ದೊಡ್ಡ ಗಿಡ ಆಗಿ ಭಾಳ ದಿನಕ್ಕೆ ಒಂದು ತುಸು ತಡ ಆಗಿ ಕಾಯಿ ಆದ್ರೂ ಇಳುವರಿ ಭಾಳ ಕೊಡ್ತದೆ. ಇದು ಯಾವ ಹಸ್ತ ನಾವು ಸಾವ್ಕಾರ ಆತಾನೆ, ನಿಂಬಿಕಾಯಿ ಸಾವ್ಕಾರ ಆತಾನೆ, ಸೊಯ್ಯರೇ ಮಾರಲಿ ತುಟ್ಟೆರೇ ಮಾರಲಿ ಅದು.
ಊಟರ ಮಾಡಿ.
ಅವು ಉಳ್ಕಿದ್ದೇನೆಲ್ಲ ಪ ಅವು ಫೋಕಸ್ ಮಾಡ್ಯಾರಲ್ಲ, ಅವು ಅಷ್ಟೊಂದು ಇದ್ರಾಗ ಚಲೋ ಇಲ್ಲ.
ಹಾಂ
ಯಾಕಂದ್ರೆ ನಾವು ಹೇಳಿದ್ರೆ ಅದು ಚಾಡಿ ಹೇಳ್ದಂಗೆ ಮತ್ತು ಇವು ಮತ್ತೊಬ್ಬರನ್ನ ಕಡಿಮೆ ಮಾಡಿ ಮಾತಾಡ್ದಂಗೆ ಆಗ್ತದೆ. ಎಲ್ಲದ್ರದೊಳಗೆ ಇದೇ. ಯಾಕಪ್ಪ ಅಂದ್ರೆ ಇಲ್ಲಿ ತಿಡಗುಂದಿ ಸಂಶೋಧನಾ ಕೇಂದ್ರ ಅಂತ ಹೇಳಿ ತೋಟಗಾರಿಕಾ ಬಾಗಲಕೋಟೆ ಯೂನಿವರ್ಸಿಟಿಯ ತಳಗ ಒಂದು ಆವರಣ ಕೇಂದ್ರ ಅದ ಇಲ್ರಿ.
ಸಂಶೋಧನಾ ಕೇಂದ್ರ, ತೋಟಗಾರಿಕಾ ಸಂಶೋಧನಾ ಕೇಂದ್ರ ಅದ. ಅಲ್ಲಿ ವಿಜ್ಞಾನಿಗಳು ಒಂದು ಹತ್ತು ಹದಿನೈದು ಥರ ಎಲ್ಲ ಗಿಡಗಳನ್ನು ಹಚ್ಚಿ ಕಾಯಿ ಬಂದಾವ್ರಿ, ದೊಡ್ಡ ಆಗ್ಯಾವ ಗಿಡಗಳು.
ಹ್ಞೂ.
ಇದು ಬಾಲಾಜಿ ಅದ, ಇದು ಸಾಯಿ ಸರ್ಬತ್ತಿ, ಇದು ಪುಲೆ ಸರ್ಬತ್ತಿ, ಇದು ವಿಕ್ರಮ್ ಅದ, ಇದು ಪ್ರಮಲಿನಿ ಅದ, ಇದು ಅದ, ಇದು ಅದ, ಎಲ್ಲ ಬೋರ್ಡ್ ಬರ್ದಾರ, ಎಲ್ಲ ಥರ ಪ್ಲಾಟ್ ಮಾಡ್ಯಾರ. ಅವ್ರಿಗೆ ಹೋಗಿ ಕೇಳಿದ್ರೆ ಕಾಗಜಿನೇ ಹಚ್ಚಿರತ್ತೆ ಹೇಳ್ತಾರೆ ಅವ್ರು.
ಹಾಂ.
ಹಾಂ, ಅದಕ್ಕೆ ಇದಕ್ಕೆ ಭಾಳ ಬೆಲೆ ಅದ ರೀ. ಇದು ಹಚ್ಚಿದ್ರೆ ಎಲ್ಲರೂ ಕೇಳಕತ್ತಾರ. ಈಗ ರೈತರು ಎಂದ ಕಾಯಿ ಆತವ್ರಿ ಅಂತ ಕೇಳಕತ್ತಾರ. ಅದು ನಮ್ಗೆ ಹ್ಯಾಂಗೆ ಹೇಳ್ಬೇಕನ್ನೋದು ಸಮಸ್ಯೆ ಹಾಕೊಂಡು ಕೂತದ. ಇದು ಎಷ್ಟು ದಿನ ಗಿಡ ಕಾಯಿ ಆಗಂಗಿಲ್ಲಲ್ಲ, ಅಷ್ಟು ಗಿಡ ದೊಡ್ಡದಾಗ್ತದೆ ರೀ.
ದೊಡ್ಡದಾಗತ್ತೆ.
ಯಾವ ಎಷ್ಟು ದೊಡ್ಡದಾಗ್ತದಲ್ಲ ಅಷ್ಟು ಇಳುವರಿ ಕೊಡ್ತದೆ ರೀ. ಸುಮ್ಮ ಸಾಧಾರಣ ನಾಲ್ಕು ಸಾವಿರದಿಂದ ಹತ್ತು ಸಾವಿರ ತನಕ ಕಾಯಿ ಕೊಡ್ತದೆ ರೀ ಇದು ಒಂದು ಗಿಡ.
ಒಂದೇ ಗಿಡದಾಗ ರೀ? ಹಾಂ.
ಅದು ಯಾವಾಗ ನಾಲ್ಕು ವರ್ಷ ಆದ ನಂತರ ಸ್ವಲ್ಪ ಸ್ವಲ್ಪ ಚಾಲು ಆಗ್ತದೆ.
ಚಲೋ.
ಈಗ ಎಲ್ಲರಿಗೂ ಭಾಳ ಲಗುಟೆ ಆಗೋದು ಬೇಕಾಗ್ಯದ.
ಮೂರು ವರ್ಷ ನಂತರ ಕೊಡ್ತೈತಿ. ಮೂರು ವರ್ಷ ಕಾಯಿ ಆಕೈತಿ ಅಂತಾರ.
ಮೂರು ವರ್ಷಕ್ಕೆ ಆಗ್ತದೆ ರೀ. ಮೂರು ವರ್ಷಕ್ಕೆ ಯಾಕೆ ಎರಡೇ ವರ್ಷದಾಗ ಎ ಪಿ ಈಶ್ವರ ಅವ್ರು ಹೇಳ್ದಲ್ಲ ರೀ, ನಾ ಎರಡು ವರ್ಷದ ಒಂದು ವರ್ಷದ ಎಂಟು ತಿಂಗಳಿಗೆ ಎಂಟು ನೂರು ಗಿಡ ಕಾಯಿ ಆಗ್ಯಾವ ಸಾವಿರ ಗಿಡದೊಳಗೆ.
ಹಾಂ ಹಾಂ.
ಅದ್ಭುತ ಬೆಳೆದಾರ ನೋಡಿದ್ರೆ ನಾ ತೋರಿಸ್ತಾರೆ ನಿಮ್ಗೆ. ಇಲ್ಲಿ ನಮ್ಮಲ್ಲಿ ಇಂಡಿ ಒಳಗಂತೂ ಯಾರೂ ಬೆಳೆಸಿಲ್ಲ ಹಂಗೆ, ಅಷ್ಟು ಚಲೋ ಬೆಳೆಸ್ಯಾರ ಅವ್ರು.
ಹ್ಞೂ.
ಬರ್ರಿ,
ಇದು ಇದು ಎಷ್ಟು ವರ್ಷದ ಐತ್ರಿ ಅದು?
ಇದು ಈಗ ಎರಡು ತಿಂಗ್ಳದ್ದು ಅದ ರೀ ಇದು.
ಎರಡು ತಿಂಗಳದ್ದೇನು ರೀ ಅದು?
ಹಾಂ, ಒಮ್ಮೆ ಮಳೆ ಭಾಳ ಹತ್ತನ ಸಣ್ಣಾಗಿ ಒಂದು ಜರ ಫೇಲ್ ಆಗ್ಯದ ರೀ.
ಹಾಂ ಹಾಂ.
ಹಾಂ, ಇವು ಮಳೆ ಭಾಳ ಆಗಬಾರ್ದು ರೀ ಅದಕ್ಕೆ.
ಹಾಂ.
ಹಾಂ, ಅದರದ್ದೇ ಆದಂಥದ್ದು ಒಂದು ಹೊಂದಾಣಿಕೆ ಇರ್ತಾವೆ ರೀ, ನಾವು ಮಾಡಿಲ್ಲ. ಇದು ಎಕ್ದಮ್ ಈ ಒಮ್ಮೆ ಬಿಸಿಲು ಭಾಳ ಆಗಿ ಒಮ್ಮೆ ಮಳೆ ಆಗಿರೋದ್ರಿಂದ ಒಂದು ಜರ ಆ ಸಣ್ಣ ಸಸಿಗಳ ಸಮಸ್ಯೆ ಆಗ್ಯದ ರೀ.
ಹಾಂ.
ಈಗ ಇಲ್ಲಿ ಕೊಟ್ಟರ್ಕ ಐದು ಸಾವಿರ ತೊಗೊಂಡಾರ ರೀ ಅವರು. ಸಹಜ ಸಾಗುವಳಿ ಒಂದು ಪತ್ರಿಕೆ ಹೊಡೆಸ್ತಾರೆ ಗಾಯತ್ರಿ ಮೇಡಮ್ ಅವ್ರು ಅಂತ ಹೇಳಿ ಬೆಂಗ್ಳೂರ್ದಿಂದ ರೀ.
ಹಾಂ, ಗಾಯತ್ರಿ ಮೇಡಮ್. ಹಾಂ,
ಅವರು ಕೊಟ್ಟರದೊಳಗೆ ಒಂದು ನೂರು ಮಂದಿಗೆ ಅರ್ಧ ಎಕರೆ ಲಿಂಬಿ ಮಾಡಿ ಕೊಟ್ಟೆ ಅಂದ್ರೆ ಬರೀ ಮೆಕ್ಕೆಜೋಳ ಉಳ್ಳಾಗಡ್ಡಿ ಬೆಳಿತಾರೆ ಅಲ್ಲಿ.
ಹಾಂ.
ನಾವು ಎಕರೆಗೆ ಹತ್ತು ಲಕ್ಷ ರೂಪಾಯಿ ಉತ್ಪನ್ನ ತೊಗೋತೇವು, ಅವ್ರು ಎಕರೆಗೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಉಳಿಸ್ಬೇಕಾದ್ರೆ ಭಾಳ ಹೈರಾಣ ಆಗ್ಲಕತ್ತಾರ. ಅದಕ್ಕೆ ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಬಂದು ನಮ್ಮ ತೋಟಕ್ಕೆ ಕರ್ಕೊಂಡು ಬಂದು ನಮ್ಮ ತೋಟ ತೋರಿಸಿ ನಮ್ಮಿಂದ ಅವರಿಗೆ ಒಂದರ ಮಾಹಿತಿ ಕೊಡಿಸಿ ಒಂದು ಐದು ಸಾವಿರ ಮಾಯಿ ನಿಂಬೆ ಆಗಿ ಸದ್ ಇದು ಇದು ಎರಡು ಪ ಮೂರು ಪ್ಲಾಟ್ ಏನು ಖಾಲಿ ಆಗ್ಯಾವ ರೀ.
ಹ್ಞೂ.
ಇವ್ರು ಕೊಟ್ಟೂರ್ಗೆ ಹೋಗ್ಯಾವ ಇವು. ಈ ಸದ್ದು ಗಾಡಿ ಹೇರಿ ತೊಗೊಂಡು ಹೋಗ್ಯಾರ.
ಹ್ಞೂ ಹ್ಞೂ.
ಅಲ್ಲಿ ಒಂದು ನೂರು ಮಂದಿಗೆ ಐವತ್ತು ಐವತ್ತು ಅಗಿ ಕೊಟ್ಟು ಅವ್ರಿಗೆ ಒಂದು ಜರ ಅದ್ರದ್ದೆಲ್ಲ ಚಲೋ ಅನ್ನಿಸ್ತಂದ್ರೆ ತಾನೇ ಸ್ಪ್ರೆಡ್ ಆಗ್ತದೆ.
ಮಾಹಿತಿ ಕೊಟ್ಟು. ಹಾಂ ಹಾಂ.
ಈಗ ನೋಡಿರಿ, ಯಾವುದೇ ಅಲ್ಲಿ ಒಂದು ತುಸು ನಾವು ಆಸೆ ಹಚ್ಬೇಕಾಗ್ತದೆ. ಈಗ ಎತ್ತುಗಳು ಹಿಂಡಿ ತಿನ್ಲಿಲ್ಲ ಅಂದ್ರೆ ಅದಕ್ಕೊಂದು ಜರ ಎಣ್ಣೆ ಉಣಿಸಿ ಬಾಯಾಗ ತುರುಕ್ತಾರೆ, ಆ ಎಣ್ಣೆ ಸ್ವಾದಿಗೆರೆ ಹಿಂಡಿ ತಿಂತದ ಅದಕ್ಕೆ.
ಹೌದು ರೀ ಮತ್ತೆ. ಹಾಂ.
ಅದಕ್ಕೆ ಅವ್ರು ಒಂದು ಒಳ್ಳೆಯ ಕೆಲಸ ಮಾಡ್ಲಿಕತ್ತಾರ. ನಾವು ಅಲ್ಲಿ ಹೋದಾಕರ ನಮಗೂ ಕರ್ಸಿದ್ರಲ್ಲಿ ಒಂದು ಸಾಧಾರಣ ಒಂದು ಎಂಟತ್ತು ಊರದ ಮಂದಿನ ಕೂಡ್ಸಿದ್ರಲ್ಲಿ ನಮ್ಮ ಕೈಲೇ ಇಡೀ ದಿನ ಪಾಠ ಹೇಳ್ಸಿದ್ರು.
ಹ್ಞೂ.
ಲಿಂಬೆ ಬೆಳೆದ್ರಿಂದ ಏನಾಗ್ತದೆ, ಲಿಂಬೆ ಹ್ಯಾಂಗೆ ಬೆಳೀತದೆ, ಎಂಥ ಮಣ್ಣಾಗ ಬೆಳೀತದೆ, ಹ್ಯಾಂಗೆ ಮಾಡಿದ್ರೆ ಬೆಳೀತದೆ, ಆಮೇಲೆ ಅದ್ರ ಉತ್ಪನ್ನ ಏನು, ಚಲೋ ಏನು, ಕೆಟ್ಟ ಏನು ಎಲ್ಲ ನಾವು ತಿಳಿಸಿ ಹೇಳ್ದಾಕರ ಅಲ್ಲಿ ಮಂದಿ ಭಾಳ ಉತ್ಸುಕರಾಗ್ಯಾರ ನಿಂಬೆ ಗಿಡ ಬೆಳಿಲಿಕ್ಕೆ ರೀ.
ಹ್ಞೂ.
ಮೊದಲು ಒಂದು ಎರಡು ಮೂರು ಸಾವಿರ ಒಯ್ದಾರ ಈಗ. ಈಗ ಮುಂದಿನ ಸಲ ಮತ್ತೊಂದು ಐದು ಸಾವಿರ ಆರ್ಡ್ರ್ ಕೊಟ್ಟಾರ ಈಗ. ಹೀಗಾಗಿ ಕೊಟ್ಟೂರ್ಕ ವಿಜಯನಗರ ಜಿಲ್ಲಾ ಕೊಟ್ಟೂರ ಕೂಡ್ಲಿಗಿ ಆ ಕಡೆ ಎಲ್ಲ ನಡೆದದ. ಇಡೀ ಕರ್ನಾಟಕದಾದ್ಯಂತ ಅಗಿ ಸಸಿ ದಿನ ಹೋಲ್ಕತ್ತಾವ್ರಿ.
ಹ್ಞೂ.
ಹ್ಞೂ.
ಇದು ಎಷ್ಟು ಒಂದಾಗಿ ಕೊಡ್ತೀರಿ ನೀವು?
ಇವು ಅರವತ್ತೈದು ರೂಪಾಯಿಗೆ ಒಂದು ಸಸಿ ಕೊಡ್ತೇವೆ ರೀ
ಅಂದ್ರೆ ಒಂದು ವರ್ಷದ ಮ್ಯಾಗ ಅನ್ರಿ ನಾವು?
ವರ್ಷದ ಮ್ಯಾಗ ರೀ. ಇವು ಎಲ್ಲ ವರ್ಷದ ಮ್ಯಾಗ ಇರಂಗಿಲ್ಲ ರೀ.
ನಾವು ಹಚ್ಬೇಕಾದ್ರೆ
ನಾವು ಈಗ ಇದು ಐದು ಐದು ಕಿಲೋದ ಪ್ಯಾಕೆಟ್ ಅದ ರೀ ಇದು.
ಹಾಂ
ಈ ಸದ ಇದು ಇದು ಐದು ಹಾಂ ಐದು ಕಿಲೋ ಪ್ಯಾಕೆಟ ಅದ ರೀ ಇದು.
ಹಾಂ
ಈ ಐದು ಕಿಲೋ ಪ್ಯಾಕೆಟ ದೂರ ಒಯ್ಯೋರಿಗೆ ಅನನುಕೂಲ ಆಗ್ತದ ಅಂತ ಹೇಳಕ್ಸಿಂದ ಒಂದೂವರೆ ಕಿಲೋ ಪ್ಯಾಕೆಟ್ ಮಾಡಿದ್ದೇವೆ ರೀ. ಈಗ ಒಂದೂವರೆ ಕಿಲೋ ಪ್ಯಾಕೆಟಪ್ಪ ಅಂತಂದ್ರೆ ಈಗ ಮೂರುನೂರು ನಾಲ್ಕುನೂರು ಐದುನೂರು ಕಿಲೋಮೀಟ್ರ ಎಲ್ಲ ಹೋಗೋರಿಗೆ ಗಾಡಿ ಖರ್ಚು ಭಾಳ ಬರ್ತದೆ ರೀ. ಇವು ಇವು ಆದ್ರೆ ಒಂದು ಗಾಡ್ಯಾಗ ಎರಡೇ ನೂರು ಹೋತಾವೆ ಬುಲೆರೋ ಗಾಡ್ಯಾಗ, ಅವು ಒಂದು ಸಾವಿರ ಹೋತಾವೆ ರೀ.
ಹಾಂ ಎರಡು. ಹಾಂ.
ಅವು ಒಂದು ಸಾವಿರ ಹೋತಾವೆ ರೀ. ಈ ಸದ್ದು ಮತ್ತೆ ಹೊಳ್ಳಿ ಮುಂದಿನ ಇವು ಆಗಾನ ಮುಂದೆ ಮಾರಾಟ ಆಗ್ಲಿಕ್ಕೆ ಇವು ಬೀಜ ಊರಿದೇವ್ರಿ ಈಗ. ಮತ್ತೊಂದು ಐವತ್ತು ಸಾವಿರ ಸಸಿಗಳು ಬೀಜ ಊರಿದೇವ್ರಿ ಈಗ.
ಇದು ಎಷ್ಟು ತಿಂಗಳಿಗೆ ಚಿಗುರ್ ಚಿಗುರ್ತಾವ್ರಿ ಹಾಕಿದ ಮ್ಯಾಗ?
ಇಪ್ಪತ್ತೊಂದು ದಿನಕ್ಕೆ ನಾಟಿಗೆ ಬರ್ತಾವೆ ರೀ ಇವು.
ಹಾಂ, ಇಪ್ಪತ್ತೊಂದು ದಿನಕ್ಕೆ.
ಹ್ಞೂ ಅಂದ್ರೆ ಐವತ್ತು ಸಾವಿರ ಹಾಕಿದೇವು ಅಂದ್ರೆ ಒಂದು ಇಪ್ಪತ್ತು ಸಾವಿರ ಸಸಿ ಅಷ್ಟೇ ಮಾರಾಟಕ್ಕೆ ಬರ್ತಾವೆ ರೀ. ಅಟ್ಟೆಲ್ಲ ಫೇಲ್ಯೂರ್ ಅದ ರೀ ಇದ್ರಾಗ, ಭಾಳ ಅಂದ್ರೆ ಫೇಲ್ ಆಗ್ತದೆ ರೀ.
ಹಾಂ
ಹ್ಞೂ ಇವು ಎಲ್ಲ ಕೂಡಿ ಐವತ್ತು ಸಾವಿರ ಅದಾವೆ ರೀ.
ಹಾಂ.
ಹಾಗೆ ಅವು ಮಾರಾಟ ಆದಾಗನ ಹಿಂದಿಂದ ಬರೋ ಸಂಬಂಧ ಮಾಡಿದ್ದೀವಿ ರೀ.
ಬರೋದು. ಇದು ಯಾವಾಗ ನಿರ್ಮಾಣ ಮಾಡಿದ್ರಿ ಇದು?
ಇದು ಇದೇ ಮೊನ್ನೆ ತಿಂಗಳ ಹಿಂದೆ ಮಾಡಿದ್ದೇವೆ ರೀ ಇದು.
ಹಾಂ
ಮೊದಲು ಅದು ಅಷ್ಟೇ ಮಾಡ್ಕೊಂಡಿದ್ದೇವೆ ರೀ ನಾವು ಮೊದಲು.
ಹಾಂ, ಅದು ಕಂಬ ಅದಾವಲ್ರಿ.
ಹಾಂ, ಕಂಬಿದ್ದಿದ್ದು ಮಾಡ್ಕೊಂಡಿದ್ದೆವು ಮೊದಲ.
ಹಾಂ
ಈ ಇಪ್ಪತ್ತು ಮೂವತ್ತು ವರ್ಷ ಹಿಡ್ಕೊಂಡು ಅಲ್ಲಿ ನೆಲದಾಗಿನ ತೋರಿಸಿದೇವಲ್ಲ ಅಂಥವೇ ಮಾಡ್ತಿದ್ದೇವೆ ರೀ.
ಹಾಂ ಹಾಂ ಹಾಂ.
ಈಗೆಲ್ಲ ಸಣ್ಣ ರೈತರಿಗೆ ಪ್ಯಾಕೆಟದು ಬೇಕಾದು.
ಹ್ಞೂ
ನಾವು ಪ್ಯಾಕೆಟದು ಹಚ್ಚಬೇಡ್ರಿ, ಪಾಳ್ಯಕರವ್ರು ಬ್ಯಾಡ ಅಂದಾರ, ಭೂಮಿ ಸಂಬಂಧ ಕಳ್ಕೊಂಡಿರ್ತಾವ, ಬರ ನಿಗಿಸ್ಕೊಳ್ಳೋ ಶಕ್ತಿ ಇರೋದಿಲ್ಲ, ಬೇರ್ ಕೊಯ್ಲಾಗಿರ್ತಾವ, ಪ್ಯಾಕೆಟ ಕುಂಡದನ್ನು ಹಚ್ಚಬೇಡ ಅಂತ ಹೇಳ್ಯಾರ ಅಂತ ಹೇಳಿದೆವು ಹದಿನಾರು ವರ್ಷ.
ಹ್ಞೂ ಹ್ಞೂ
ಯಾರೂ ಕೇಳಿಲ್ಲ. ಅದು ಹೇಳಿದ್ರು ಕೇಳ್ತಿದ್ರು, ಹೋಗ್ತಿದ್ರು.
ಹ್ಞೂ
ಅದಕ್ಕೆ ನಾವು ಕಡೆಗೆ ಏನು ಮಾಡಿದೆವು, ಬಂದವ್ರಿಗೆ ಸಸಿ ಇಲ್ಲಾರ್ದೆ ಕಳ್ಸೋದಕ್ಕಿಂತ ಮಾಡೋದು ಅಂತ ಹೇಳ್ಸಿಂದ ಮಾಡ್ಲಕತ್ತಿದ್ದೇವೆ ರೀ. ನಡ್ದವ್ರು ಒಯ್ಲಿಕತ್ಯಾರ ರೀ ಈಗ.
ಹ್ಞೂ ಹ್ಞೂ.
ಇವ ದೊಡ್ಡ ಮಗ ರೀ, ನಮ್ಮ ಮಗ ರೀ, ಆಟೋಮೊಬೈಲ್ ಡಿಪ್ಲೊಮಾ ಮಾಡ್ಯಾನ ಬಾಗಲಕೋಟೆ ಒಳಗೆ ರೀ.
ಹ್ಞೂ
ಹಾಂ
ಈಗ ನಾಲ್ಕು ವರ್ಷ ಆಯಿತು ಬಂದು ಇದನ್ನೆಲ್ಲ ಮಾಡ್ಲಕತ್ತಾರ.
ಹಾಂ.
ಸ್ವತಂತ್ರ ಉದ್ಯೋಗ ಮಾಡೋದು ಭಾಳ ಚಲೋ ಅಂತ ಹೇಳ್ಸಿಂದ ಅವು ಆಯ್ಕೆ ಆಯ್ಕೆ ಮಾಡ್ಕೊಂಡಾರ ಅವರೇ.
ಹ್ಞೂ ಹ್ಞೂ
ಹೌದು ರೀ.
ನಮಗೂ ಅದೇ ಬೇಕಾಗಿತ್ತು, ಅವ್ರಿಗೂ ಅದೇ ಬೇಕಾಗಿತ್ತು.
ಹಾಂ
ಒಟ್ಟಿನ ಮೇಲೆ ಸ್ವತಂತ್ರ ನಡ್ದದ ರೀ.
ಹಾಂ.
ಇನ್ನೊಬ್ಬ ಅಲ್ಲಿ ದನಗಳ ವ್ಯವಸ್ಥೆ ಮಾಡ್ಲಕತ್ತಾನ ರೀ.
ಎಲ್ಲರೂ ಈ ಇಂಥ ಟೈಮಾಗ ಕೃಷಿ ಬಿಟ್ಟು ಹಿಂದೆ ಸರಿದಾರ ಅಂದ್ರೆ ಕೃಷಿ ಗ್ರೇಟ್.
ಹಾಂ ರೀ, ಹಾಂ ರೀ, ಹಾಂ ರೀ. ನಾವು ಮಾಲಕರಾಗಿ ನಮ್ಮ ಹೊಲ ನಾವು ಮಾಡ್ಕೊಂಡೇವಪ್ಪ ಅಂತಂದ್ರೆ ಮತ್ತು ನಮ್ಮ ಮಲಗ ನಮ್ಮ ಮಕ್ಕಳಿಗೆ ಬೆಂಗಳೂರ ಪುನಃ ಮುಂಬೈ ಕಳಿಸೋದು, ಮತ್ತೊಬ್ರ ಮಕ್ಳಿಗೆ ನಮ್ಮಲ್ಲಿ ಕೆಲ್ಸಕ್ಕೆ ಬಾ ಅಂದ್ರೆ ಯಾರು ಬರ್ತಾರೆ?
ಯಾರು ಬರೋರು?
ಹ್ಞೂ
ಯಾರೂ ಬರೋದಿಲ್ಲ ರೀ. ಈಗ ಅವ್ರಿಬ್ಬರ ಒಕ್ಕಲ್ತನ ಮಾಡ್ತಾರಂತ ಹೇಳಿ ಯಾರು ಕರೆದ್ರೂ ನಾಲ್ಕು ಮಂದಿ ಬರ್ತಾರೆ. ಈಗ ಈ ಗಾಡಿಯವ್ರು ಬರ್ತಾರೆ, ಮೋಟ್ರದವ್ರು ಬರ್ತಾರೆ, ದಗದವ್ರು ಬರ್ತಾರೆ, ಕೆಲಸದವ್ರು ಬರ್ತಾರೆ, ಇವರು ಹೋಗ್ತಾರೆ, ಅವರು ಬರ್ತಾರೆ.
ಹ್ಞೂ ಹ್ಞೂ.
ನಾವು ಒಬ್ಬನೇ ಇದ್ರೆ ನಾ ಕರೆದ್ರೆ ಯಾರೂ ಬರ್ತಿದ್ದಿಲ್ಲ ಇವತ್ತಿಗೆ. ನಾವು ಸಣ್ಣವ್ರಿದ್ದಾಕರ ಎತ್ತ ಗಾಡಿ ತೊಗೊಂಬ ಅಂದ್ರೆ ಹತ್ತು ಎತ್ತ ಗಾಡಿ ತೊಗೊಂಬರ್ತಿದ್ರು, ಗಳಕ್ಕೆ ಬರ್ತಿದ್ರು, ಗಾಡಿಗೆ ಬರ್ತಿದ್ರು. ಈಗ ನಾವು ಒಬ್ಬರೇ ಇದ್ರೆ ಯಾರೂ ಬರೋದಿಲ್ಲ ರೀ. ಅವ್ರ ಹುಡುಗರು ಅದಾರ ಅಂತೇಳಿ ಅದು ಎಲ್ಲ ಕೂಡ್ತದ, ಮಾಡ್ತಾರೆ ಮಾಡ್ತಾರೆ.
ನಿರ್ವಹಣೆ ಮಾಡಾರ ಬೇಕ್ರಿ ಅಂದ್ರೆ ಆಗತ್ತೆ ರೀ ಅದು.
ಹಾಂ ರೀ.
ಇವೆಲ್ಲ ರಾಸಾಯನಿಕ ಮುಕ್ತ ಕೃಷಿ ಒಳಗೆ ಬೆಳೆಸಿದ್ರಿ ಇವು.
ಹಾಂ
ಇವು ಏನು ಸಸಿಗಳು ಐವತ್ತು ಸಾವಿರ ಅದಾವ, ಎಲ್ಲ ವಿಷಮುಕ್ತ ಕೃಷಿ ಒಳಗೆ ಮಾಡಿದ್ದ ಸಸಿಗಳು ರೀ.
ಹಾಂ ಹ್ಞೂ
ಹ್ಞೂ ಇವು ಒಂದು ವರ್ಷದಾಗ ಒಂದು ಈ ಸದ ಜೂನ್ಗೆ ಒಂದು ವರ್ಷ ಆತಾವ್ರಿ ಇವು.
ಹ್ಞೂ
ಈಗ ನಾವು ಇವೇ ಬೀಜ ಹೈಟೆಕ್ ನರ್ಸರಿ ಅವ್ರಿಗೆ ಕೊಟ್ರೆ ಈ ನರ್ಸರಿ ಅಟ್ಟು ಎತ್ತರ ಬೆಳೆಸ್ತಾರೆ ರೀ ಅವಕ್ಕೆ.
ಹಾಂ
ಇಲ್ಲಾರ್ದೆಲ್ಲ ಅವಕ್ಕೆ ಉಣಿಸಿ ತಿನ್ನಿಸಿ ಬೆಳೆಸಿ ದೊಡ್ಡ ಮಾಡ್ತಾರೆ.
ಇವು ಏನಾದರೂ ಎನ್ ಪಿ ಕೆ
ಹಾಂ, ಇದು ಒಮ್ಮೆ ಬಿಸಿಲ ಮಧ್ಯಾಹ್ನದಾಗ ಮೊನ್ನೆ ರೀ ಭಾಳ ಅತಿ ಬಿಸಿಲಿತ್ತು, ನೆಲ ಹಿಂಗೆ ಕಂಬ ಸಹಿತ ಕಾಯ್ತಿದ್ದು.
ಹಾಂ
ಅಂಥ ಕೆಟ್ಟ ಬಿಸಿಲಾಗ ಉರಿ ಹೊಡೆದಂಗೆ ಆತಿತ್ತು. ಅಟ್ಟು ಬಿಸಿಲಾಗ ಒಮ್ಮೆ ಮಧ್ಯಾಹ್ನದಾಗ ಮಳೆ ಬತ್ರಿ.
ಈಗ ನೀವು ಇದಕ್ಕೆ ಔಷಧದು ಏನು ಸ್ಪ್ರೇ ಮಾಡಿ
ಏನಿಲ್ಲ, ತಾನೇ ಕಂಟ್ರೋಲ್ ಆಗ್ತದೆ ರೀ ಅದು.
ಏನು ಗೋಮೂತ್ರ ಅದು?
ಈ ನಿಸರ್ಗದೊಳಗೆ ಪ್ರತಿಯೊಂದಕ್ಕೂ ಪರಿಹಾರ ಅದ ರೀ. ನಾವೇ ಎಲ್ಲ ಸುಮ್ಮ ಸುಮ್ಮನೆ ಅದು ಮನ್ಕೊಂಡು ಗಂಡಗೆ ಎಬ್ಬಿಸಿ ಮೂಲ ಮಾಡ್ಕೊಂಡಂಗೆ ನಾವೇ ಅದನ್ನು ಭಾಳ ಕಾಳಜಿ ಮಾಡ್ಲಕ್ಕೆ ಹೋಗಿಸಿಂದ ನಾವು ಖರ್ಚು ಏಡಿನೂ ಆತಿದ್ದೇವೆ, ಅದಕ್ಕೂ ತ್ರಾಸು ಮಾಡ್ತೇವೆ, ನಾವು ತ್ರಾಸು ಮಾಡ್ಕೋತೇವೆ.
ಹ್ಞೂ ಹ್ಞೂ
ನೋಡಿರಿ, ಗಿಡಕ್ಕೆ ಅಗತಿ ಮಾಡ್ತಾರೆ. ಈಗ ಗಿಡಕ್ಕೆ ಅಗತಿ ಮಾಡಿ ಬೆಡಗಲ್ಲಿ ಹಡ್ಡ ಮುಂದಾಗ ಬೇರು ಕಟ್ಟಾತವ್ರಿ. ನಾವು ಕೊಟ್ಟಿದ್ದ ಗೊಬ್ಬರ, ನಾವು ಕೊಟ್ಟಿದ್ದ ನೀರು, ನಾವು ಮಾಡಿದ ಶ್ರಮ ಎಲ್ಲ ಏನು ಮಾಡ್ತದೆ ರೀ, ಅದು ಏನು ತನಗೆ ಗಾಯ ಆಗಿದ್ದನ್ನು ಸಂರಕ್ಷಣೆ ಮಾಡ್ಕೊಳಕ್ಕೆ ವಿನಿಯೋಗ ಮಾಡ್ಕೋತದ ಗಿಡ.
ಹ್ಞೂ ಹ್ಞೂ
ಅದಕ್ಕೆ ತಂತು ಬೇರುಗಳು ಹರಿತಾವ, ಸಣ್ಣ ಬೇರುಗಳು ಹರಿತಾವ, ತಾಯಿ ಬೇರಿಗೆ ಕಲೆ ಆಗ್ತದೆ ರೀ. ಹಿಂಗೆ ನಾವು ಏನು ಮಾಡ್ತಿದ್ದೇವಲ್ಲ ಅದಕ್ಕೆ ಚಲೋ ಮಾಡ್ಲಿಕ್ಕೆ ಹೋಗ್ತೇವಲ್ಲ ರೀ, ಅದು ಚಲೋ ಅನ್ಬೇಕಲ್ಲ ನಮ್ಗೆ, ಅನ್ನಂಗಿಲ್ಲ. ಅದು ಗೊತ್ತಿಲ್ಲ, ಅದ್ರ ಭಾಷೆ ನಮಗೆ ಗೊತ್ತಿಲ್ಲ, ನಮ್ಮ ಭಾಷೆ ಅದಕ್ಕೆ ಗೊತ್ತಿಲ್ಲ. ಅದಕ್ಕೆ ರಾಜು ತಾಳಿಕೋಟೆಯವ್ರು ಏನು ಹೇಳ್ಯಾರಂದ್ರೆ,
ಹಾಂ ಹಾಂ
ಕೂಸಿಗೆ ಎಲ್ಲಿ ಮನಗಿಸ್ಯಾಳ ತಾಯಿ ಅಂದ್ರೆ ತಗಣಿ ತುಂಬಿದ ತೊಟ್ಟದೊಳಗೆ ಕೂಸಿನ ಮಲಗಿಸಿ ಜೋಗಳ ಹಾಡ್ಲಕತ್ತಾಳ.
ಹಾಂ
ಅದು ತಗಣಿ ಕಡ್ದು ಅಳ್ಳಾಕತ್ತದ, ತಾಯಿಗೆ ಗೊತ್ತಾಗಲ್ದು, ಭಾಷೆ ಗೊತ್ತಾಗಲ್ಲಾಗ್ಯದ.
ಹಾಂ
ಅದಕ್ಕೆ ನಾವು ಉಳುಮೆ ರಹಿತ ಕೃಷಿ ರೀ ಇದು, ನೋ ಕಲ್ಟಿವೇಶನ್, ಉಳುಮೆ ಮಹಾಪಾಪ ಅಂತ ಹೇಳಿ ಪಾಳೇಕರ್ ಅವ್ರು ಹೇಳ್ತಾರೆ. ಅದಕ್ಕೆ ಉಳುಮೆ ಮಾಡೋರು ಈ ದೇಶಿ ಎರೆಹುಳುಗಳು ಮಾಡ್ತಾವ್ರಿ ಎಲ್ಲ.
ಹ್ಞೂ
ಹತ್ತಿಪ್ಪತ್ತು ಫೂಟ್ಗಟ್ಟಲೆ ಆಳವಾಗಿ ಉಳುಮೆಯನ್ನು ಮಾಡ್ತಾವೆ, ಗಾಳಿ ಬೆಳಕು ಆಡಂಗೆ ಮಾಡ್ತಾವೆ, ಮಳೆ ನೀರು ಹಿಂಗಂಗೆ ಮಾಡ್ತಾವೆ.
ಹ್ಞೂ
ಅದಕ್ಕೆ ನಾವು ಯಾವುದೇ ಆಗಲಿ ಕೃತಕವಾಗಿ ನಾವು ಒಕ್ಕಲ್ತನ ಮಾಡೋದೇ ನಿಸರ್ಗ ನಿರ್ಮಿತಿ ಒಳಗೆ ಏನು ರೂಲ್ಸ್ ಅದಾವಲ್ಲ ಅದನ್ನು ರೂಲ್ಸ್ ಪಾಲನೆ ಮಾಡಿದೆ ಅಂದ್ರೆ ಸರಳ ಬೆಳಿತಾವೆ. ಭಾಳ ದಷ್ಟಪಟ್ಟು ನೋಡಿರಿ ಎಷ್ಟು ಖರಾಗಿ ಬೆಳೆದಾವ, ಎಷ್ಟು ಅಗದಿ ಚಂದ ಅದಾವ.
ತಾವ ಹಾಂ
ಮತ್ತು ಎಲ್ಲರೂ ಬಂದವ್ರು ಯಾರು ಬರ್ತಾರಲ್ಲ ನೋಡಿ ಹೋಗ ನೋಡಿ ಹೋಗೋರು ಸಹಿತ ತೊಗೊಂಡು ಹೋಗ್ತಾರೆ.
ಹ್ಞೂ
ಯಾರೋ ನಪಾಸ್ ಇನ್ನೂ ತನಕ ಮಾಡಿಲ್ಲ ನಮ್ಮಲ್ಲಿ. ಈ ಕಡೆ ಹೋರಿ ನೋಡ್ರಿ ಅಲ್ತಾನ.
ಚಾರು ಸಸಿ ಅದಾವಲ್ರಿ.
ಹಾಂ ರೀ, ಇವು ಪೇರು ಸಸಿ ಅದಾವ ರೀ ನಮ್ಮಲ್ಲಿ. ಜವಾರಿ ಪೇರು ಆಗಿ ಅದಾವ ರೀ.
ಹಾಂ
ಜವಾರಿ ಪೇರುಕಾಯಿ ತಾನೇ ಪಕ್ಷಿ ತಂದು ತಿಂದು ಬಿದ್ದಿದ್ದು ನಾಟಿದ್ದು ಎದ್ದಿದ್ದು ಅದಾವ ರೀ ಇವು.
ಹಾಂ ಹಾಂ
ಯಾರೇ ಈಗ ನಿಂಬೆ ಆಗಿ ಒಯ್ಯೋರು ಬರ್ತಾರ, ಬೆಂಗಳೂರ, ಮೈಸೂರ, ಚಿಕ್ಕಮಗಳೂರ, ಹಿರಿಯೂರ, ಚಿತ್ರದುರ್ಗ, ಶಿರಾ, ತುಮಕೂರ, ಚಿಕ್ಕಬಳ್ಳಾಪುರ, ಕೋಲಾರ ಹಿಂಗೆ ಬರ್ತಾರಲ್ಲ, ಅವ್ರು ಜೀಪ್ ತೊಗೊಂಬಂದಿರ್ತಾರೆ.
ಹಾಂ
ಒಂದು ನೂರು ನಿಂಬೆ ಸಸಿ ಒಯ್ತಾರೆ, ಎರಡು ಪೇರು ಬೇಡ್ತಾರೆ, ಎರಡು ಕರಿಬೇವು ಬೇಡ್ತಾರೆ, ಎರಡು ಸೀತಾಫಲ ಬೇಡ್ತಾರೆ, ಎರಡು ಮಾವಿನಗಿ ಬೇಡ್ತಾರೆ, ಎರಡು ಡ್ರ್ಯಾಗನ್ ಬೇಡ್ತಾರೆ, ಎರಡು ಕರಿಬೇವು ಅಗಿ ಬೇಡ್ತಾರೆ.
ಹಾಂ
ಎಲ್ಲನೂ ಇಟ್ಟಿದ್ದೇವೆ ರೀ. ಇಲ್ಲಿ ಪೇರು ಅಗಿ ಇಟ್ಟಿದ್ದೇವೆ ರೀ, ಅಲ್ಲಿ ಸೀತಾಫಲ ಅಗಿ ಇಟ್ಟಿದ್ದೇವೆ, ಅಲ್ಲಿ ಮಾವಿನಗಿ ಇಟ್ಟಿದ್ದೇವೆ, ಡ್ರ್ಯಾಗನ್ ಫ್ರೂಟ್ ಅದ.
ಅಂದ್ರೆ ಇವನ್ ಜೊತೆ ಅವ್ನ
ಎಲ್ಲ ಮಾಡ್ತೈತಿ.
ಹಾಂ, ಈ ತೆಂಗಿನ ಅಗಿ ಇಟ್ಟಿದ್ದೇವೆ ಅಲ್ಲಿ. ಹೀಗೆಲ್ಲ ಅವು ಒಂದಕ್ಕೆ ಬಂದು ಮತ್ತೊಂದಕ್ಕೆ ಮತ್ತೊಂದು ನರ್ಸರಿಗೆ ಹೋಗ್ಬಾರ್ದು ಅಂತ ಹೇಳಿ ಬೇಡ್ತಾರೆ ರೀ ಇಲ್ಲಿ.
ಹಾಂ.
ನಮ್ಮವೇ ಜವಾರಿವು ಬೇಡ್ತಾರೆ. ನಾವೇನು ಮಾವಿನ ಸಸಿ ಕೇಸರ ಅಪ್ಪಸ ಕೊಡಂಗಿಲ್ಲ.
ಹ್ಞೂ.
ಅಲ್ಲಿ ಜವಾರಿ ಮಾವಿನ ತಯಾರು ಮಾಡಿದೆವು, ಅವೇ ಭಾಳ ಕಾಳಜಿಲೆ ಒಯ್ತಾರೆ.
ಹ್ಞೂ.
ಹ್ಞೂ, ಜವಾರಿ ಮಾವಿನಾಗಿ ಜವಾರಿ ತೆಂಗಿನಾಗಿ ಮೇಲೆ ಭಾಳ ಕಾಳಜಿ ಅದ್ರಿ ಮಂದಿ. ಜವಾರಿ ಬೀಜ, ಜವಾರಿ ಗೊಬ್ಬರ, ಜವಾರಿ ಔಷಧ, ಜವಾರಿ ಒಕ್ಕಲ್ತನಕ್ಕೆ ಈಗ ಅವೇರ್ನೆಸ್ ಬಂದದ ಭಾಳ ಮಂದಿಗೆ. ಭಾಳ ಶಾಣ್ಯರು ಒಕ್ಕಲ್ತನ ಮಾಡ್ಕತ್ತಾರೆ ಈಗೆಲ್ಲ. ಸಾಫ್ಟ್ವೇರ್ ಇಂಜಿನಿಯರ್ಗಳು, ಡಾಕ್ಟರ್ಸ್ಗಳು ಎಲ್ಲ ಒಂದು ನಾಲ್ಕು ಸಾವಿರ ಜನ ಬರ್ತಾರೆ ಇಲ್ಲಿ. I A S, M B A ಮಾಡಿದವರು ಎಲ್ಲರೂ ಬರ್ಲಾಕತ್ತಾರೆ, ಎಲ್ಲರೂ ಮಾಡ್ಲಕತ್ತಾರೆ ಈಗ.
ಹ್ಞೂ.
ಮತ್ತು ಹೊಳ್ಳಿ ತೊಟ್ಲ ತೂಗಿ ತೂಗಿ ಎಲ್ಲಿ ನಿಂದಿರ್ಬೇಕು ಅಲ್ಲಿ ನಿಂದಿರ್ತದೆ ಬೇರೆ.
ಈಗ ಪಂಚತರಂಗಿಣಿ.
ಹಾಂ ಹಾಂ ರೀ.